ಯಾವುದೋ ಕನ್ನಡ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ನೆಲದ ಮೇಲೆ ಬಸ್ಸು ಲಾರಿ ಅಂತೆ, ಅದ್ರ ಮೇಲೆ ರೈಲ್ ಅಂತೆ, ಅದ್ರ ಮೇಲೆ ವಿಮಾನ ಅಂತೆ.
ಚಲಿಸುವ ಕಾಲವು ಕಲಿಸುವ ಪಾಠವ.
ಸಾಕಷ್ಟು ಊರುಗಳಲ್ಲಿ ಕೆರೆ ಕಟ್ಟೆಗಳಿದ್ದು ಕೂಡ ನೀರೇ ಬಂದಿಲ್ಲ ಅನ್ನೋ ಊರುಗಳಲ್ಲಿ ಸಡನ್ನಾಗಿ ವಿಪರೀತ ಮಳೆ ಬಂದು ಯಾವುದೋ ಒಂದು ನದಿಯ ಮುಖಾಂತರ ನೀರು ಬಂದು ಕೆರೆಗಳು ಕಟ್ಟೆಗಳು ತುಂಬಿಕೊಂಡಾಗ ಆ ಭಾಗದ ಜನಗಳಿಗೆ ಎಷ್ಟು ಸಂತೋಷ ಆಗುತ್ತೋ, ಅದೇ ರೀತಿ ಕೆಲವು ಹಳ್ಳಿಗಳಲ್ಲಿ ವಿದ್ಯುತ್ ಚಕ್ಚಿನೇ ಕಂಡಿರಲ್ಲ, ಅಂತಹ ಹಳ್ಳಿಗಳಿಗೆ ಸಡನ್ನಾಗಿ ವಿದ್ಯುತ್ ಸಂಪರ್ಕ ಬಂದ್ಬಿಟ್ಟು ಊರು ತುಂಬ ಲೈಟ್ ಆನ್ ಆದರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟೇ ಸಂತೋಷ ಆಗುವಂಥ ಒಂದು ಸುದ್ದಿ ಇಲ್ಲಿ ನಿಮ್ಮ ಮುಂದೆ ಇರುವಂಥದ್ದು. ಸಾಕಷ್ಟು ವರ್ಷಗಳಿಂದ ಭಾಳಷ್ಟು ಕೊರಗ್ತಾ ಇದ್ರು ಶಿರಾ ಮತ್ತು ಹಿರಿಯೂರು ಭಾಗದ ಜನ, ನಮ್ಮ ಭಾಗಕ್ಕೆ ಒಂದು ರೈಲಿಲ್ಲ, ಒಂದು ರೈಲ್ ಮಾರ್ಗ ಇಲ್ಲ, ನಾವೆಲ್ಲ ಬಸ್ಸಲ್ಲೇ ಓಡಾಡಬೇಕು ಅನ್ನೋದೊಂದಿತ್ತು. ಸೊ ಇವಾಗ ಬಹಳ ಖುಷಿ ತಂದ್ಕೊಡೋವಂಥ ವಿಚಾರ ಏನಪ್ಪ ಅಂತ ಅಂದರೆ, ತುಮಕೂರು ಚಿತ್ರದುರ್ಗ ದಾವಣಗೆರೆ ಕನೆಕ್ಟ್ ಆಗೋ ಒಂದು ಮಾರ್ಗ ರೆಡಿ ಆಗ್ತಿರೋವಂಥದ್ದು. ನಾವು ನಿಂತಿರೋ ಜಾಗ ಊರ್ಕೆರೆ ಸಮೀಪ ಇರುವಂಥದ್ದು. ನೋಡಿ, ಈಗ ಆ ಊರ್ಕೆರೆ ಹತ್ರ ನಾವು ನಿಂತಿದ್ದೀವಿ. ಊರ್ಕೆರೆ ಇಲ್ಲಿ ಮತ್ತೆ ಒಂದು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಅಂದರೆ ಎನ್ ಎಚ್ ಫೋರ್ ಇಲ್ಲಿ ಹಾದು ಹೋಗೋಕ್ಕೆ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣ ಮಾಡಿರುವಂಥದ್ದು. ಈಗಾಗಲೇ ಸಂಪೂರ್ಣವಾಗಿ ಕೆಲಸನೂ ಮುಗ್ದಿದೆ. ಈ ಭಾಗದಲ್ಲಿ ಇದೇ ತರ ಹೋದ್ರೆ ನಮ್ ಶಿರಾ ಸಿಗುತ್ತೆ, ಹಿರಿಯೂರು ಸಿಗುತ್ತೆ, ಚಿತ್ರದುರ್ಗ ಸಿಗುತ್ತೆ. ಅದೇ ರೀತಿ ನಾವು ಈ ಕಡೆ ನೋಡ್ಬೋದು. ಆ ಈಗ ನೋಡಿದ್ರೆ ಇದು ತುಮಕೂರು ಸ್ಟೇಷನ್ಗೆ ಕನೆಕ್ಟ್ ಆಗುವಂಥದ್ದು. ಸೊ ಇಲ್ಲೆಲ್ಲರೂ ಕೂಡ ಅಚ್ಚುಕಟ್ಟಾದಂಥ ಒಂದು ರಸ್ತೆ ನಿರ್ಮಾಣ ಮಾಡಿ ಇದ್ರ ಮೇಲೆ ಇವಾಗ ಟ್ರ್ಯಾಕ್ಗಳು ಅಳವಡಿಸ್ತಾರೆ. ಆ ಕಾರ್ಯನೂ ಕೂಡ ಸಂಪೂರ್ಣವಾಗಿ ಆ ನಡೀತಾ ಇದೆ. ಮುಂದೆಯಿಂದ ಬರ್ತಾ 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 ಕೆಲಸ ಪ್ರಾರಂಭವಾಗ್ತಿದೆ. ಸೊ ಖುಷಿ ವಿಚಾರ ಒಂದೇ, ಶಿರಾ ನಗರ ಮತ್ತು ಹಿರಿಯೂರು ಭಾಗಕ್ಕೆ ರೈಲು ಸಂಪರ್ಕ ನೋಡದೇ ಇರೋವಂಥವ್ರು ಇನ್ನು ಮುಂದೆ ನೋಡ್ಬೋದು. ಈಗ ನೀವು ನೋಡ್ಬೋದು, ಇದು ಟೋಟಲ್ ಪ್ರಾಜೆಕ್ಟ್ ಬಂದ್ಬಿಟ್ಟು ನೂರ ತೊಂಬತ್ತೊಂದು ಕಿಲೋಮೀಟರ್, ಅಂದರೆ ತುಮಕೂರು ಚಿತ್ರದುರ್ಗ ಅದೇ ರೀತಿ ದಾವಣಗೆರೆಗೆ ಕನೆಕ್ಟ್ ಆಗುವಂಥ ನೂರ ತೊಂಬತ್ತೊಂದು ಕಿಲೋಮೀಟರ್ ಉದ್ದದ ಒಂದು ಈ ರೈಲ್ವೆ ಟ್ರಾಕ್ ನಿರ್ಮಾಣ ಆಗ್ತಿರೋವಂಥದ್ದು. ಇದರಲ್ಲಿ ಸಾಕಷ್ಟು ಬ್ರಿಡ್ಜ್ಗಳು ಬರ್ತವೆ, ಮೇಲ್ಸೇತುವೆಗಳು ಬರ್ತವೆ, ಅಂಡರ್ ಪಾಸ್ಗಳು ಬರ್ತವೆ. ಇವೆಲ್ಲನೂ ಕೂಡ ಕಾಮಗಾರಿ ಪ್ರಾರಂಭ ಆಗಿರುವಂಥದ್ದು. ಈಗಾಗಲೇ ಕೇಂದ್ರ ಸರ್ಕಾರ ಹೋದ ಸತಿ ಬಜೆಟಲ್ಲಿ ಐನೂರ ನಲವತ್ತೊಂಬತ್ತು ಪಾಯಿಂಟ್ ನಲವತ್ತೈದು ಕೋಟಿ ರೂಪಾಯಿಗಳಷ್ಟು ಅನುದಾನನ ಇದಕ್ಕೆ ಬಿಡುಗಡೆ ಮಾಡ್ತು. ಸೊ ಆ ಇದರಲ್ಲಿ ಈ ಒಂದು ಕೆಲಸ ನಡೀತಾ ಇದೆ. ತುಮಕೂರ್ನ ನಾವು ಯಾವಾಗಲೂ ಕಲ್ಪತರು ನಾಡು ಅಂತಾನೆ ಕರಿತೀವಿ. ಸೊ ಕಲ್ಪತರು ನಾಡು ಅಂತ ಅಂದ್ರೆ ಕಲ್ಪವೃಕ್ಷ. ಇಲ್ಲೆಲ್ಲ ನೋಡ್ಬೋದು ನೀವು, ಸಾಕಷ್ಟು ತೆಂಗಿನ ಮರಗಳ ಮಧ್ಯೆ ಆ ಒಂದು ರೈಲು ಪ್ರಯಾಣ ಮಾಡೋಕ್ಕೆ ಸಿದ್ಧ ಆಗ್ತಿದೆ. ಸೊ ರೈಲ್ವೆ ಮಾರ್ಗ ರೆಡಿ ಆಗ್ತಿರೋವಂಥದ್ದು. ಈ ಭಾಗದಲ್ಲೂ ನೋಡಿದ್ರು ನಿಮಗೆ ಆ ತೆಂಗಿನಕಾಯಿ ಮರಗಳು ಸಾಕಷ್ಟು ಇದಾವೆ. ಸೊ ಕಲ್ಪತರು ನಾಡು ಅಂತಂದ್ರೆ ಇವೆಲ್ಲ ಇರಲೇಬೇಕಲ್ಲ. ಸೊ ನೋಡಿ, ಇದೊಂದು ಸೂಚಿಸ್ತದೆ, ಇಲ್ಲಿ ಪ್ರಯಾಣ ಮಾಡಬೇಕಾದ್ರೆ ನಮಗೆ ಈ ತೆಂಗಿನ ಗಿಡಗಳು ಕಾಣಿಸ್ತವೆ. ಸೊ ಅವಾಗ ನಾವು ಕಲ್ಪತರು ನಾಡೇ ಇದು ಅಂತ ಕನ್ಫರ್ಮ್ ಆಗಿ ಅನ್ಕೋಬೋದು. ಸೊ ಹಾಗಾದ್ರೆ ಬನ್ನಿ, ಟ್ರ್ಯಾಕ್ ಎಲ್ಲ ಯಾವ ರೀತಿ ರೆಡಿ ಮಾಡಿದ್ದಾರೆ, ಎಷ್ಟು ಕೆಲಸ ಇನ್ನೂ ಚಾಲನೆಯಲ್ಲಿ ಇದೆ ಅನ್ನೋದು ನೋಡೋಣ. ತುಮಕೂರಿಂದ ನಾವು ಚಿತ್ರದುರ್ಗಕ್ಕೆ ಪ್ರಯಾಣ ಮಾಡಬೇಕು ಅಂತ ಅಂದರೆ ಅರಸೀಕೆರೆ ಜಂಕ್ಷನ್ನು ಈ ರೀತಿ ಅಂದರೆ ಸುತ್ತಾರ್ಕೊಂಡು ಪ್ರಯಾಣ ಮಾಡಬೇಕಾಗಿತ್ತು. ಇವಾಗ ತುಮಕೂರಿಂದ ಸ್ಟಾರ್ಟ್ ಆದರೆ ಊರ್ಕೆರೆ, ತಿರುವೇನಹಳ್ಳಿ, ಜೋಗಿಹಳ್ಳಿ, ಚಿಕ್ಕನಹಳ್ಳಿ, ಶಿರಾ, ತಾವರೆಕೆರೆ, ಅನಿಸಿದಿರಿ, ಹಿರಿಯೂರು, ಮೇಟಿಕುಡಿಕೆ, ಐಮಂಗ್ಲ, ಬಳವನಹಳ್ಳಿ, ಚಿತ್ರದುರ್ಗ, ಸಿರಿಗೆರೆ, ಹೆಬ್ಬಾಲು, ತೋಳುಹುಣಸೆ ಮುಖಾಂತರ ದಾವಣಗೆರೆ ತಲುಪ್ತೀವಿ. ಎಷ್ಟು ಸಾಕಷ್ಟು ವರ್ಷಗಳಿಂದ ಕಾತುರದಿಂದ ಕಾಯ್ತಿದ್ದಂತಹ ಈ ಒಂದು ಪ್ರಾಜೆಕ್ಟು ಸಂಪೂರ್ಣವಾಗಿ ಇನ್ನೇನು ಕಾಮಗಾರಿ ನಡೀತಿರೋವಂಥದ್ದು ಭಾಳ ಖುಷಿ ತಂದಿದೆ. ಯಾರೆಲ್ಲ ನಿಮ್ಮೂರಿಗೆ ರೈಲ್ ಬರ್ತದೆ ಅನ್ನೋರು ನಮಗೆ ಕಮೆಂಟ್ಸ್ ಕಮೆಂಟ್ಸ್ ಮಾಡೋ ಮುಖಾಂತರ ತಿಳಿಸಿ. ಯಾಕಂದರೆ ನಮಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ನಾವು ಕೂಡ ಶಿರಾ ಭಾಗದಲ್ಲಿರೋವಂಥ ಜನ ಆಗಿರೋದ್ರಿಂದ ನಾವು ಕೂಡ ರೈಲ್ ನಮ್ಮೂರಿಗೆ ಬಂದಿರೋದು ನೋಡಿರಲಿಲ್ಲ. ಸೊ ಈ ದೃಷ್ಟಿಯಲ್ಲಿ ಸಾಕಷ್ಟು ಜನ ರೈಲ್ವೆ ಹೋರಾಟಗಾರರಾಗಿರ್ಬೋದು, ಆಮೇಲೆ ರಾಜಕಾರಣಿಗಳಾಗಿರ್ಬೋದು, ಇದಕ್ಕೆ ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀರಾ, ಈ ಒಂದು ರೈಲು ಈ ಊರಿಗೆ ಬರೋ ಥರ ಯಾರ್ಯಾರು ಮಾಡಿದ್ದೀರಾ ಅವ್ರಿಗೆಲ್ಲರೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಆಮೇಲೆ ಆದಷ್ಟು ಬೇಗ ಈ ಕಾ ಈ ಕಾರ್ಯವನ್ನು ಮುಗಿಸಿ ಉದ್ಘಾಟನಾ ಸಮಾರಂಭನೂ ಕೂಡ ಜೋರಾಗಿರ್ತದೆ. ಅವಾಗ ಯಾರೆಲ್ಲ ಅತಿಥಿಗಳು ಬರ್ತಾರೆ, ಯಾರು ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಅನ್ನೋದೆಲ್ಲ ಅವಾಗ ನಿಮ್ಗೆಲ್ಲರಿಗೂ ಗೊತ್ತಾಗ್ತದೆ. ಆದರೂ ಕೂಡ ಯಾರು ಇದಕ್ಕೆ ಕಷ್ಟಪಟ್ಟವರು ಅವ್ರಿಗೆಲ್ಲ ನಮ್ಮ ಕಡೆಯಿಂದ ಧನ್ಯವಾದಗಳು. ಬನ್ನಿ, ಈಗ ಟ್ರಾಕ್ ಕಾರ್ಯ ಹೇಗಿದೆ ಅನ್ನೋದು ನೋಡ್ತಾ ಹೋಗೋಣ. ನೀವು ನೋಡ್ಬೋದು ಇವಾಗ ಬೆಂಗಳೂರಿಂದ ಪುಣೆಗೆ ಹೋಗುವಂಥ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣ ಮಾಡಿರುವಂಥದ್ದು. ಸೊ ನೋಡಿ, ಈ ಭಾಗದಲ್ಲಿ ಬೆಂಗಳೂರಿಂದ ಬರ್ತವೆ ಅಂದರೆ ತುಮಕೂರಿಂದ ಹೀಗೆ ನೋಡಿ, ಈಗ ಹೋದ್ರೆ ಶಿರಾ ಮಾರ್ಗ ಶಿರಾ ಮಾರ್ಗದ ಮುಖಾಂತರ ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಪುಣೆಗೆ ತಲುಪುವಂಥ ರಸ್ತೆ. ಸೊ ನಾವು ಕೂಡ ಇಲ್ಲಿ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣ ಆಗಿರೋವಂಥದ್ದು, ಇದು ಇದ್ರ ಈ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು. ಸೊ ಇಲ್ಲಿಂದ ರೈಲ್ ಪ್ರಯಾಣ ಮಾಡ್ತದೆ. ಸೊ ನೋಡ್ಬೋದು ಈ ಭಾಗ ಮತ್ತೊಮ್ಮೆ ನೋಡಿ, ಈ ಭಾಗ ಏನು ಕಾಮಗಾರಿ ಚಾಲನೆಯಲ್ಲಿದೆ, ಇದು ತುಮಕೂರು ರೈಲ್ವೆ ಸ್ಟೇಷನ್ಗೆ ಕನೆಕ್ಟ್ ಆಗ್ತದೆ. ಸೊ ಈಗೇನು ನಾವು ನೋಡ್ತಾ ಇದ್ದೀವಿ ಉದ್ದಗಲಕ್ಕೂ ಕೂಡ ಇದು ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆಗೆ ಕನೆಕ್ಟ್ ಆಗುವಂಥದ್ದು. ಸೊ ಅಲ್ಲೆಲ್ಲ ಟ್ರಾಕ್ಗಳನ್ನ ಜೋಡಿಸುವಂಥ ಕೆಲಸ ಮಾಡ್ತಿದ್ದಾರೆ. ಸೊ ಅದನ್ನು ನೋಡೋಣ ಬನ್ನಿ. ಎಸ್ ವೀಕ್ಷಕರೇ, ಈಗೇನು ನಾವು ಬಸ್ ಅಂದರೆ ಬಸ್ ಸ್ಟ್ಯಾಂಡ್ ಅಂತೀವಲ್ವಾ, ಸೊ ಊರ್ಕೆರೆಯಲ್ಲಿ ಒಂದು ಜಂಕ್ಷನ್ ಕೂಡ ಬೃಹತ್ ಆಕಾರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಸೊ ಈಗ ಮಳೆ ಬಂದಿರೋದ್ರಿಂದ ನಾವು ಅಲ್ಲಿ ಹೋಗೋಕೆ ತುಂಬ ಸಮಸ್ಯೆ ಆಗ್ತದೆ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಆ ಜಂಕ್ಷನ್ ಹೇಗೆ ನಿರ್ಮಾಣ ಆಗ್ತಾ ಇದೆ, ರೈಲ್ವೆ ಸ್ಟೇಷನ್ ಯಾವ ರೀತಿ ಅಭಿವೃದ್ಧಿ ಮಾಡ್ತಿದ್ದಾರೆ ಅನ್ನೋದು ಕೂಡ ಈಗಾಗಲೇ ಕೆಲಸ ಪ್ರಾರಂಭವಾಗಿದೆ. ನಾವು ಅಲ್ಲಿ ಹೋಗೋಕೆ ಸ್ವಲ್ಪ ಸಮಸ್ಯೆ, ಮಳೆ ಬಂದು ನೆಲ ಎಲ್ಲ ಹಸಿ ಆಗಿರೋದ್ರಿಂದ. ಸೊ ಮುಂದಿನ ವಿಡಿಯೋದಲ್ಲಿ ಖಂಡಿತ ಊರ್ಕೆರೆ ಜಂಕ್ಷನ್ ಯಾವ ರೀತಿ ನಿರ್ಮಾಣ ಆಗ್ತಿದೆ ಅನ್ನೋದನ್ನ ನೋಡುವಂಥ ಕೆಲಸ ಮಾಡೋಣ. ನೋಡಿ, ರೈಲ್ವೆ ಹಳಿ ತಯಾರು ಮಾಡೋಕ್ಕೆ ಮೊದಲು ಒಂದು ಸಮತಟ್ಟಾದಂಥ ಒಂದು ರಸ್ತೆ ನಿರ್ಮಾಣ ಮಾಡ್ಕೊತಾರೆ, ಅದ್ರ ಮೇಲೆ ಜಲ್ಲಿ ಕಲ್ಲುಗಳನ್ನ ಹಾಕ್ತಾರೆ. ಅದಾದ್ಮೇಲೆ ನೋಡಿ, ಈ ಒಂದು ಏನು ಕ ಪ್ಲಾಟ್ಫಾರಮ್ ಟೈಪ್ ಕಾಣಿಸ್ತಾ ಇದೆಯಲ್ಲ, ಇದು ಸಿಮೆಂಟಿಂದ ತಯಾರಾಗ್ತದೆ. ಸೊ ಇದ್ರ ಮೇಲೆ ಫೈನಲ್ ಆಗಿ ಈ ಟ್ರಾಕ್ಗಳು ಬರ್ತವೆ.
ಇ- ಇದೇ ಹಳಿ ಮುಖ್ಯವಾದಂಥದ್ದು, ಅದು ಕೂಡ ಇಲ್ಲಿ ತಗೊಂಬಂದು ಹಾಕಿದ್ದಾರೆ. ಇನ್ನೇನು ಇವೆಲ್ಲ ಕಾಮಗಾರಿ ಪೂರ್ತಿ ಆದ್ಮೇಲೆ ಈ ಈ ಬಟನ್ಸ್ ಏನ್ ಕಾಣಿಸ್ತಾ ಇದೆಯಲ್ಲ, ಈ ಬಟನ್ಸ್ ಅಲ್ಲಿ ಹಳಿಗಳನ್ನ ಜೋಡಿಸಿ ಲಾಕ್ ಮಾಡ್ತಾರೆ. ಲಾಕ್ ಮಾಡಿ ಒಂದು ಆ, ಏನು ಪ್ರಾಯೋಗಿಕವಾಗಿ ಒಂದು ಟ್ರಯಲ್ ನೋಡ್ತಾರೆ. ಆ, ಸಣ್ಣ ಸಣ್ಣ ಟ್ರೈನ್ಗಳು ಇರ್ತಾವಲ್ಲ ಅದು ರೈಲ್ವೆ ಇಲಾಖೆಯಲ್ಲಿ, ಅದ್ರಲ್ಲಿ ಟ್ರೈನ್ ನೋಡ್ಬಿಟ್ಟು ನಮಗೆಲ್ಲ ಗೊತ್ತಾಗುತ್ತೆ ಖಂಡಿತವಾಗಿ. ಸೊ ನಾವು ಈ ಕಾಮಗಾರಿ ಹೇಗೆ ನಡೀತಾ ಇದೆ ನಮ್ಮ ವೀಕ್ಷಕರು ನೋಡಲಿ ಅನ್ನೋ ಉದ್ದೇಶಕ್ಕೆ ಇಷ್ಟೆಲ್ಲ ನಿಮಗೆ ತೋರಿಸುವಂಥ ಕೆಲಸ ಮಾಡಿದ್ದೀವಿ. ಇದು ಇನ್ನೂ ಕೂಡ ಪ್ರಾರಂಭ ಆಗ್ತಾ ಇದ್ಮೇಲೆ ಮತ್ತೊಂದು ವಿಡಿಯೋ ಇದೇ ಸಂಬಂಧ ನಾವು ನಿಮ್ಮ ಮುಂದೆ ತರುವಂಥ ಆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.